ನೋಡಿ, ನಿಮ್ಮ ಪರಿಸ್ಥಿತಿ ಅರ್ಥ ಆಗುತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನ ಆದಷ್ಟು ಬೇಗ ಒಂದು ಮಾಡಬೇಕು ಅಂತ ಬೇರೆ ವಿಧಿ ಇಲ್ದೇ ಹೊರಗಡೆ ಕರ್ಕೊಬಂದೆ.
ಅಯ್ಯೋ, ಯಾಕಂಗಂತೀರಿ? ನನ್ನ ಒಳ್ಳೇದ್ಕಲ್ ಪಾಪ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ನಿಜವಾಗ್ಲೂ ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಹೆಂಗೋ ನನ್ನ ಗಂಡನು ನಾನು ಒಂದು ಮಾಡೋಕ್ಕೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅಷ್ಟೇ ಸಾಕು.
ನೋಡಿ ನೋಡಿ, ನಿಮ್ಮ ಯಜಮಾನರು ಬರ್ತಾ ಇದ್ದಾರೆ. ಗೊತ್ತಿದ್ದು ಗೊತ್ತಿಲ್ಲ ಥರ ಸುಮ್ಮನೆ ಆ್ಯಕ್ಟ್ ಮಾಡಿ, ಓಕೆ?
ಹ್ಞೂ, ಸರಿ ಆಯಿತು.
ನೋಡಿ, ಆ ಕಡೆ ತಿರುಗಬೇಡಿ ಆಯಿತಾ? ಅವ್ರ ಕಿವಿ ಈ ಕಡೆನೇ ಇದೆ.
ಹ್ಞೂ ಸರಿ.
ಓ, ನೀವು ತುಂಬ ಕಾಮಿಡಿ ಮಾಡ್ತೀರಾ ಕಣ್ರಿ, ಎಷ್ಟು ಕಾಮಿಡಿ ಮಾಡ್ತೀರಾ ನೀವು. ಅಯ್ಯೋ, ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ. ನಿಜವಾಗ್ಲೂ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ ಎಷ್ಟು ಅದೃಷ್ಟ ಮಾಡಿದ್ದೀನಿ ಗೊತ್ತಾ? ನನಗೆ ಏನಂತ ಅಂದರೆ ನಿಜ ನಿಮ್ಮ ಎಷ್ಟು ಹೊತ್ತು ಇದ್ರೂ ನನಗೆ ಯಾವ ಥರ ಟೈಮ್ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಿಜವಾಗ್ಲೂ ತುಂಬ ಇಷ್ಟಪಡ್ತೀನಿ ನಾನು ನಿಮ್ಮನ್ನ.
Thanks.
ನೀವು ಮೊದಲೇ ನಂಗೆ ಸಿಕ್ಬಿಟ್ಟಿದ್ರೆ ನನಗೆ ಎಷ್ಟು ಖುಷಿ ಆಗೋದು ಗೊತ್ತಾ?
ಪರವಾಗಿಲ್ಲ, ಏನು ಮಾಡೋಕ್ಕಾಯ್ತದೆ? ನೀವು ಹೇಳಂಗೆ ಎಲ್ಲೋ ಏಳು ಏಳು ಜನ್ಮದ ಅನುಬಂಧನೇ ಇರಬೇಕು ಕಣ ಹಾಕಿ. ಹೋದ ಜನ್ಮದಲ್ಲಿ ಎಲ್ಲೋ ನಾವು ನೀವು ಗಂಡ ಹೆಂಡತಿ ಆಗಿದ್ವೇನೋ, ಅದಕ್ಕೆ ಈ ವರ್ಷ ಈ ಸಲ ಈ ಜನ್ಮದಲ್ಲಿ ಮಿಸ್ ಆಗಬಾರ್ದು ಅಂದ್ಬಿಟ್ಟು ತಿರ್ಗಾ ದೇವ್ರ ಅವಕಾಶ ಮಾಡಿಕೊಟ್ಟವನೆ.
ಖಂಡಿತ. ಆಮೇಲೆ ನೋಡಿ, ಹನಿಮೂನ್ಗೆ ಎಲ್ಲೋಗೋಣ?
ಹಾಂ, ನೀವು ಎಲ್ಲಿ ಹೇಳ್ತೀರ ಅಲ್ಲಿಗೆ. ನಂದೇನು ಅಲ್ಲೇ ಬೇಕು ಇಲ್ಲೇ ಬೇಕು ಅಂತ ಏನಿಲ್ಲ, ನೀವು ಹೇಳೋತಕ್ಕೆ.
ಥೂ, ನಾಚಿಕೆ ಆಯ್ಕಿಲ್ವಾ? ನಾಚಿಕೆ ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ಹಿಂಗಾಡ್ತಿತ್ತಿಲ್ಲ, ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಾ ಇರೋದು. ಹಾಗಂದ್ರೆ ಆಗುತ್ತಾ? ಹನಿಮೂನ್ಗೆ ಖುಷಿ ಖುಷಿಯಿಂದ ಹೋಗಬೇಕು. ನಿಮ್ದು ಯಾವ್ದಾದ್ರು ಒಂದು ಪ್ಲೇಸ್ ಇದ್ರೆ ಹೇಳಿ, ನೀವು ಇಷ್ಟಪಡೋಂಥದ್ದು.
ಇಲ್ಲ, ನೀವೇ ಹೇಳಿ.
ಹಾಗಂದ್ರೆ ಆಗುತ್ತಾ? ಪ್ಲೀಸ್ ಹೇಳಿಯಪ್ಪ, ಯಾವ್ದಾದ್ರು ಒಂದು ಪ್ಲೇಸ್ ಹೇಳಿ.
ನೋಡಿ, ಜೀವನದಲ್ಲಿ ಒಂದು ಸಲನಾದರೂ ನನಗೆ ತಾಜ್ ಮಹಲ್ ನೋಡಬೇಕು ಅನ್ನೋದು ತುಂಬ ಇಷ್ಟ. ಅದಲ್ದೇ ಅದು ಪ್ರೀತಿಯ ಸಂಕೇತ ಅಲ್ವಾ? ನನಗೆ ತಾಜ್ ಮಹಲ್ ನೋಡಬೇಕು ಅನ್ನೋದು ಭಾಳ ಇಷ್ಟ.
ಹೌದಾ? ನಿಜಕ್ಕೂ ನೋಡಿ, ನಿಮ್ಮ ಮೈಂಡ್ ಸೆಟ್ ನನ್ನ ಮೈಂಡ್ ಸೆಟ್ ತುಂಬ ಸೆಟ್ ಆಗುತ್ತೆ ರೀ. ಹೆಂಗೆ ಗೊತ್ತಾ, ನಾನು ಅದೇ ಥರ ಥಿಂಕ್ ಮಾಡಿದ್ದು. ನಾನು ಸುಮಾರು ಸಲ ಹೋಗಬೇಕು ಅಂತ ಅಂದ್ಕೊಂಡ್ರು ಕೂಡ ಹೋಗೋಕ್ಕಾಗಿರಲಿಲ್ಲ. ಆಮೇಲೆ ನನ್ನ ಮೈಂಡಲ್ಲಿ ಏನು ಕೂತಿತ್ತು ಅಂದರೆ, ನಾನು ಇಷ್ಟಪಡೋ ಹುಡುಗಿ, ನಾನು ಮದುವೆ ಆಗೋ ಹುಡುಗಿನೇ ಕರ್ಕೊಂಡು ಜೊತೆಲಿ ಹೋಗಬೇಕು ಅನ್ನೋದಿತ್ತು. ನಿಮ್ಮ ಮನಸ್ಸಲ್ಲೂ ಅದೇ ಬಂದಿದೆ ಅಲ್ವಾ? ನಿಜವಾಗ್ಲೂ ನಿಮಗೂ ನಮಗೂ ಎಷ್ಟು ನಮ್ಮ ಆರ್ಟ್ ಎಷ್ಟು ಕಲೆಕ್ಷನ್ ಆಗಿದೆ ನೋಡಿ. ತುಂಬ ಚೆನ್ನಾಗಿ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಿಜವಾಗ್ಲೂ ನಾನು ತುಂಬ ಲಕ್ಕಿ ಕಣ್ರಿ. ಏನೇ ಆಗಲಿ ನಿಮ್ಮ ಯಜಮಾನ್ರಿಗೆ thanks ಹೇಳಲೇಬೇಕು.
ಹೌದು, ನಿಜವಾಗ್ಲೂ ಅವರಿಂದ ತಾನೇ ಅವ್ರು ಬಿಟ್ಟಿದ್ದಕ್ಕೆ ನೀವು ಸಿಕ್ಕಿದ್ದು. ನನಗೂ ಅಷ್ಟೇ, ನಿಜವಾಗ್ಲೂ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ.
ಆಮೇಲೆ ಏನು ಗೊತ್ತಾ, ನಾನು ನಿಮ್ಗೇನೋ ಹೇಳ್ಬೇಕು ರೀ.
ಏನು ಹೇಳಿ?
I love you ಕಣ್ರಿ, I love you. ನಾನು ನಿಮ್ಗೆ ತುಂಬ ಇಷ್ಟಪಡ್ತೀನಿ. ಹಾಂ, ಅಯ್ಯೋ ಬಡ್ಡಿ ಮಗನೇ, ಅಲ್ಲ ನನ್ನ ಹೆಂಡ್ತಿಗೆ ಪ್ರಪೋಸ್ ಮಾಡೋಕ್ಕೆ ಎಷ್ಟು ತಾಕ್ಸತ್ತಿದ್ದೀನಿ ಬಡ್ಡಿ ನನಗೆ ಅವನಿಗೆ. ಅಯ್ಯೋ ಸುಮ್ಮನೆ ಆದರೆ ಏನೇ ಒಂದು ಇಷ್ಟೊಂದು ಅತಿ ಆಯಿತು.
Thanks.
ಓ ಬ್ರೋ, ಇದೇ ನೀವು ಬಂದಿದ್ದೀರಾ? ಹಾಂ, ಬಂದೆ ಬಂದೆ. ಇದೇನೋ ಹೂಗಿ ಎಲ್ಲ ಕೊಡ್ತಾ ಇದ್ದೀರಲ್ಲ, ಅದಾ ನೋಡಿದ್ರೆ ಗೊತ್ತಾಗಲ್ವಾ? ನನ್ನ ಲವ್ನ ಹೇಳ್ಕೊಳ್ತಿದ್ದೆ ನೋಡಿ. ನಿಮ್ದು ಯಾಕೋ ತುಂಬ ಅತಿ ಆಯಿತು. ನಾನೇನು ಇನ್ನೂ ಅವಳಿಗೆ ಡೈವರ್ಸ್ ಕೊಟ್ಟಿಲ್ಲ ಅಲ್ಲ, ಇಂದು ನಾಳೆ ನೀವು ಕೊಡಲೇಬೇಕಲ್ವ ಡೈವರ್ಸ್ನ? ಏನು ಹಿಂಗೆ ಆಡ್ತೀರಾ? ಅವ್ರಿಗೆ ಪ್ರಾಬ್ಲಮ್ ಇಲ್ಲ, ನಿಮ್ಗೇನ್ರಿ ಪ್ರಾಬ್ಲಮು? ಅದಲ್ದೇ ನಿಮ್ಗೆ ಇಷ್ಟ ಇಲ್ಲ ಅದಕ್ಕೆ ಅಲ್ವಾ ಈ ಮದುವೆ ನಡೀತಾ ಇರೋದು? ನೋಡಿ, ನನಗೆ ಇವ್ಳು ಕಂಡ್ರೆ ಇಷ್ಟ ಇಲ್ಲ, ನಾನು ಇಷ್ಟ ಅಂತ ಹೇಳ್ತಾ ಇಲ್ಲ. ನನಗೂ ಊರೊಳಗಡೆ ಒಂದು ಮರುವಾದ ಮಾನ ಮರುವಾದಿ ಅನ್ನೋದು ಅದೇ ಆಯಿತಾ? ನೀವು ಹಿಂಗೆಲ್ಲ ಆಡಿದ್ರೆ ನಂಗೆ ತುಂಬ ಬೇಜಾರಾಯ್ತದೆ. ಅಲ್ಲ ಸರಿ, ಜನ ಏನು ಅನ್ಕೋತಾರೆ ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿದ್ದೀರಾ ನೀವು? ಹಿಂಗೆ ಕರ್ಕೊಂಡು ತಿರ್ಗ್ಬಿಟ್ರೆ ಪ್ರಮೋದ್ ನೆಡ್ತಿ ನೋಡು ಹೆಂಗೆ ತಿರ್ತಿದ್ದಾಳೋ ಏನೋ ಎಂತೋ ಅನ್ಕೊಂಡು ಜನಗಳು ಏನು ಅನ್ಕೊಳಕಿಲ್ಲ, ಅವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ ನನ್ನ ಬಗ್ಗೆ? ಡೈವರ್ಸ್ ಕೊಟ್ಮೇಲೆ ಏನಾದ್ರು ಮಾಡ್ಕೊಳ್ಳಿ, ಇವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ. ಏಯ್ ಕೊಡು ಸ್ವಾತಿ, ಅಲ್ಲೇ ಕೊಟ್ಬಿಡು ಹೂವು ವಾಪಸ್ಸು.
ಅಯ್ಯೋ, ನಾನೇ ಕೂಡ ನೋಡಿ, ಜನಗಳು ಏನಾರು ಅಂದ್ಕೊಳ್ಳಿ, ಅವ್ರಿಗೂ ಗೊತ್ತು ತಾನೇ ನಿಮಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ. ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡಿ, ಜನಗಳಿಗೋಸ್ಕರ ನಾವು ಜೀವನ ಮಾಡೋಕ್ಕಾಯ್ತದ? ನಿಮಗೆ ಗೊತ್ತು ತಾನೇ, ನೀವೇನು ದಡ್ರ ನೀವು ನೀವು ಬುದ್ಧಿವಂತರ ಎಜುಕೇಟೆಡ್ಗಳೇ. ನಿಮ್ಮ ಮುಂದೆ ಏನು ಏನು ಎಂತ ಅಂತ ಎಲ್ಲ ನಿಮಗೆ ಗೊತ್ತು ತಾನೇ ಬಿಡಿ. ಜೀವನ ಅಂದರೆ ಏನು ಸುಲಭವಾ? ನಾಳೆ ದಿನಕ್ಕೆ ಅವ್ರ ಮನೆಗೆ ಹೋಗಿ ಬಾಳ್ಬೇಕಾಗಿರೋಳು ನಾನು. ನಾವು ಈಗಲೇ ಒಬ್ರನ್ನೊಬ್ರು ಅಡ್ಜಸ್ಟ್ ಮಾಡ್ಕೊಂಡ್ರೆ, ಅರ್ಥ ಮಾಡ್ಕೊಂಡಿದ್ರೆ ತಾನೇ ಮುಂದೆ ಚೆನ್ನಾಗಿರೋಕ್ಕಾಗೋದು.
ನೋಡೋ, ನಿನ್ನ ಬೋಧನೆ ನನ್ಗೆ ಹೇಳಕ್ ಬರ್ಬೇಡ ನೀನು. ಮೊದಲು ಮರುವುದಿಂದ ಹೂವು ಅವ್ರು ಕೊಡು ಅಂತ ಹೇಳ್ತಿರೋದು ನಿನಗೆ ವಾಪಸ್ಸು. ಓ, ನೀನು ಮದುವೆ ಆದ್ಮೇಲೆ ಏನಾರು ಮಾಡ್ಕೋ, ಅಲ್ಲಿ ಗಂಟ ನಿನಗೆ ಎಲ್ಲ ಆಡೋದು ನನಗೆ ಇಷ್ಟ ಇಲ್ಲ ನನಗೆ. ನಾನು ಇನ್ನೂ ಡೈವರ್ಸ್ ಕೊಟ್ಟಿಲ್ಲ. ನಾನು ನಿಜಕ್ಕೂ ಹಿಂಗೆಲ್ಲ ಮಾಡಿದ್ರೆ ನಾನು ಇರ್ತೀನಿ, ನಾನು ಮೋಸ ಮಾಡ್ತಾಳೆ ಅಂತೀನಿ.
ಹಾಗನ್ನಿ ಮತ್ತೆ, ಹಾಗನ್ನಿ. ನಾನು ನಿಮ್ಮ ಮೋಸ ಮಾಡ್ತೇನೆ ತಾನೇ, ಹಾಗನ್ನಿ ಮತ್ತೆ. ಹಂಗನ್ಬಿಟ್ಟು ಕ್ಯಾನ್ಸಲ್ ಮಾಡಿ ಮದುವೆ, ನನಗೇನು?
ಏಯ್ ಹೋಗಲೇ, ನಿನ್ನಂತ ಕೈಲಿ ಥೂ, ನಿನ್ನಂತ ಲೋಫರ್ ಕೈಲಿ ಬಾಳಕ್ಕೆ ನನಗೆ ನಾಳೆ ಬರ ಬಂದಿಲ್ಲ.
ಮತ್ತು ಬಾಯಿ ಮುಚ್ಕೊಂಡು ಹೋಗು. ನಿನ್ನಂತ ಲೋಫರ್ ಕೊಟ್ಟು ಬಾಳಕ್ಕೆ ನನಗೇನು ದರ್ದ್ ಬಂದಿರಕತ್ತೆ. ನನಗೂ ನಿನ್ ಕೊಟ್ಟು ಬಾಳಕ್ಕೆ ಇಷ್ಟ ಇರಕತ್ತೆ. ಹೋಗು, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ.
ನೋಡು ನೋಡು ನೋಡು, ಹೆಂಗೆ ಮಾತಾಡ್ತಾಳೆ ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಏ ದೂರ ಹಾಕರ್ದೋಳೆ, ಉದ್ದಾರ ಹಾಕಿರೋದು ನಾವು ಯಾಕೆ ಕೊಟ್ಟೈತಿಯೇ? ನಿನ್ನ ಜೊತೆ ಸೇರ್ಕೊಂಡು ನಮ್ಮ ಅಪ್ಪ ಅಮ್ಮನ ಇಬ್ಬರೂ ಅದ್ಗೆಡ್ಸ್ತೀಯ ನೋಡಿ ನೀನು. ಜನಗಳ ಮುಂದ್ಗಡೆ ತಲೆ ತಗ್ಸಂಗೆ ಮಾಡ್ತಿದ್ದೀಯ ನೀನು. ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಈ ಪ್ರಮೋದನ ಎದುರಾಕಂಡ್ರೆ ನಾನು ಎಂಥವ್ನ ಇನ್ನೂ ಗೊತ್ತಿಲ್ಲ ನಿನಗೆ.
ಏ ನೀನು ಎಂಥವನಾರು ನನಗೇನು ಹೇಳ್ತೀನಿ ನೀನು? ಎಂಥವನಾರ ಆಗು, ಒಳ್ಳೆನಾರ ಆಗು, ಕೆಟ್ಟನಾರು ಆಗು, ಅದು ಕಟ್ಕೊಂಡು ನನಗೇನು, ಅದು ಕಟ್ಕೊಂಡು ನನಗೇನು ಹೇಳು? ಸುಮ್ಮನೆ ಅದೇ ಆಗ ಆಡ್ಬೇಡ ನೀನು.
ಅಲ್ಲ ಬ್ರೋ, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಲ್ವಾ? ನಾವಿಬ್ರು ಮದುವೆ ಆಗೋರು, ನಾಳೆ ದಿನ ಜೊತೆಲಿ ಜೀವನ ಮಾಡಬೇಕಾಗಿರೋರು. ಒಬ್ರೊಬ್ರು ಅರ್ಥ ಮಾಡ್ಕೊಳಕ್ ನೀವು ಬಿಡ್ತಾನೆ ಇಲ್ವಲ್ಲ ನೀವು? ಹಿಂದೆನೇ ಬಂದಿದ್ರಲ್ಲ, ಏನಕ್ಕೆ ಬಂದಿದ್ದೀರಾ ನೀವು? ಓ, ನಾನೇನು ನಿಮ್ಮ ಹಿಂದೆ ಬಂದಿಲ್ಲ. ನಾನು ಸಿಟ್ಲೋಸಿ ಕೆಲಸ ಇತ್ತು, ಅದಕ್ಕೆ ಹೊಟ್ಟೆ ಹಸ್ತಿತ್ತಲ್ಲ, ಮನೇಲಿ ಊಟ ಮಾಡಿಲ್ಲ ಅಂದ್ಬಿಟ್ಟು ಊಟ ಮಾಡಕ್ಕೆ ಅಂತ ಬಂದೆ. ಅದು ಬಿಟ್ರೆ ಇನ್ನೇನು? ನಾನೇನು ನಿಮ್ಮ ಪಾಲ ಮಾಡ್ಕೊಂಬಂದಿರೋ ಥರ ಹೇಳ್ತಾ ಇದ್ದೀರಲ್ಲ ನೀವು. ಅಂಥದ್ರ ನನಗಿಲ್ಲ ಪಾಲ ಮಾಡ್ಕೊಬರ್ಬೇಕು ಅನ್ನೋದು. ಸರಿಯಪ್ಪ ಆಯಿತು, ಇವಾಗ ನಾವು ಪ್ರೈವೇಸಾಗಿ ಇರೋದು ಬೇಡವಾ? ನಾವು ಮಾತಾಡೋದು ಬೇಡವಾ? ದಯವಿಟ್ಟು ಎದ್ದೋಗಿ ನೀವು, ಹೋಗಿ ಆ ಕಡೆ. ಏನಿದು ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ ನೋಡಿ. ಹೋಟೆಲಲ್ಲಿ ನಮ್ಮನ್ನೇ ನೋಡ್ತಾ ಇದ್ದಾರೆ. ದಯವಿಟ್ಟು ಅವಕಾಶ ಮಾಡಿಕೊಡಿ. ನೀವಾರ ಕಟ್ಕೊಂಡು ಮೋಸ ಮಾಡಿದ್ರೆ ನಾನು ಆ ಥರ ಮಾಡೋಕ್ಕಾಗಲ್ಲ. ನಾವು ಒಬ್ರನ್ನೊಬ್ರು ಈಗಲೇ ಅರ್ತ್ಕೊಂಡ್ರೆ ಮುಂದೆ ಚೆನ್ನಾಗಿರ್ಬೋದು ಅಂತ ನಾವು ಅಷ್ಟು ಇದು ಮಾಡ್ತಾ ಇದ್ದೀವಿ. ಏನಕ್ಕೆ ಈಗ ಅರ್ಥ ಮಾಡ್ಕೋತೀರ ನೀವು? ಯಾವಾಗ ನೀವು ಈ ಮದುವೆನ ನಿರಾಕರಿಸಿದ್ರು ಆವಾಗಲೇ ಈ ಮದುವೆಗೆ ಆ ವ್ಯಾಲ್ಯೂ ಇಲ್ದಂಗೆ ಆಯಿತು. ನೀವು ಅವ್ರ ಗಂಡ ಅಲ್ಲ, ಗಂಡನ ಸ್ಥಾನದಲ್ಲಿ ನೀವು ಇಲ್ಲ, ಇರಲಿಲ್ಲ, ಒಂದಿನ ಕೂಡ ಇರಲಿಲ್ಲ. ಮತ್ತೆ ಇನ್ನೇನು ನೀವು ಏನಕ್ಕೆ ಹಿಂಗೆ ವಾದ ಮಾಡ್ತೀರಾ?
ಹೇಳ್ಬಿಡಿ ಈಗಲೇ ಏನು ಇಷ್ಟವೇ ಹೆಂಗೆ ಅಂತ.
ಏ ಹೋಗಿಲ್ಲ, ಏನೇನು ದೊಡ್ಡ ವಿಶ್ವಾಸ ಅಂದ್ರೆ ಇವಳು. ಇವಳನ್ನ ಇಷ್ಟಪಡ್ತಾರೆ ಇಷ್ಟವ, ಯಾವ ಇಷ್ಟನೂ ಇಲ್ಲ, ಬದನೆಕಾಯೂ ಇಲ್ಲ.
ಮತ್ತೆ ಇನ್ಯಾಕೆ ಬಂದಿದ್ದೀರಿ, ಇನ್ಯಾಕೆ ಬಂದಿದ್ದೀರಿ? ಬಾಯಿ ಮುಚ್ಕೊ ಹೋಗಿ ಮತ್ತೆ. ನಾವು ಇಬ್ಬರು ಕಷ್ಟ ಸುಖ ಮಾತಾಡ್ಕೋಬೇಕು.
ಏನಿದೆ ನೀವು ನಿಮ್ಮ ಅಪ್ಪನ ಹೋಟ್ಲಲ್ಲ? ನಾನು ಕಾಸು ಕೊಡ್ತಕ್ಕಂತ ತಿನ್ನಕ್ಕೆ ಬಂದಿರೋದು, ಕಲ್ ಕೊಡಕ್ಕಲ್ಲ. ನಾನು ಇಷ್ಟ ನಾನು ಎಲ್ಲರೂ ಕೂತ್ಕೋತೀನಿ. ನೋಡಿ ಸರ್, ನೋಡಿ, ಇವರು ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇವ್ರನ್ನ ಹೇಳ್ಸ್ತೀರಾ ಇಲ್ಲ ನಾವೇ ಹೋಗ್ಲೇ ಇದ್ದೆ? ಯಾರ್ರೀ ಅವರು? ನೋಡಿ, ಪಕ್ಕದಲ್ಲಿ ಜಾಗ ಇದೆ ಅಲ್ವಾ, ಅವ್ರ ಕಪಲ್ಸು ಕಪಲ್ಸ್ ಜೊತೆ ಕೂತ್ಕೊಂಡವರು. ಅವ್ರ ಜೊತೆ ಏನು ನಿಮ್ಮದು? ಬನ್ನಿ ಈ ಕಡೆ, ಸಿಂಗಲ್ ಚೇರ್ ಇದೆ, ಬನ್ನಿ ಈ ಕಡೆ. ಸಿಂಗಲ್ ಒಬ್ಬೊಬ್ರು ಇರೋದು ಸಿಂಗಲ್ ಚೇರ್ ಕೂತ್ಕೋಬೇಕು. ಅದು ಫ್ಯಾಮಿಲಿ ಕಪಲ್ ಕಪಲ್ ಕೂತಿರೋದು, ಅವ್ರನ್ನ ಏನಕ್ಕೆ ಡಿಸ್ಟರ್ಬ್ ಮಾಡಕ್ಕೆ ಹೋಗಿದ್ದೀರಾ ನೀವು? ಸರ್, ಹಂಗಲ್ಲ ಸರ್.
ಹೇಳ್ತೀರಾ ಏನಂತ ಹೇಳಿರಿ? ನಾನು ಇರ್ತೀನಿ ಅಂದ್ಬಿಟ್ಟು ಕೊಟ್ಬಿಟ್ಟಿವ್ನಿ, ಅದಕ್ಕೆ ಅವ್ರ ಮದುವೆ ಆಯ್ತಾರೆ ಅಂತ ಹೇಳ್ತೀರಾ?
ನೋಡು, ಸುಮ್ಮನೆ ಅತಿ ಆಡ್ಬೇಡ ನೀನು. ನನಗೆ ಗೊತ್ತು ನೀನು ನನ್ನ ತಿಗ ಉರ್ಸ್ಬೇಕು ಅಂತ ಹಿಂಗೆ ಆಡ್ತಿದ್ದೀಯ ಅಂತ.
ನಿನಗೆ ಯಾಕೆ ಕೂರ್ಸಕ್ ಬರನೇ? ಇದು ನನ್ನ ಜೀವನ ಪ್ರಶ್ನೆ, ಇನ್ನೊಬ್ಬನ ಕೂರಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ನನಗೆ. ಯಾವನ್ ಹೇಳಿದ್ರು ಅಷ್ಟೇ, ಯಾವನ್ ಕೇಳಿದ್ರು ಅಷ್ಟೇ.
ಇರಲಿ ಇರಲಿ, ನಾನು ಏನು ಅಂತ ನಾನು ತೋರಿಸ್ತೀನಿ, ನಿನಗೆ ಗೊತ್ತಾಯ್ತು, ಸುಮ್ಕಿರು.
ಅದೇನು ತೋರಿಸಿ ತೋರಿಸು, ನಾನು ನೋಡೇ ಬಿಡ್ತೀನಿ. ಓಹ್ ಪರವಾಗಿಲ್ಲ, ಏನು ಎದ್ರಕೊಂಡು ನಡ್ತೀವಿ ಅನ್ಕೊಂಬಿಟ್ಟು ಯಾರಿಗೆ ಎದ್ರಕೊಂಡು ನಡ್ತಿದ್ದಳು ಸ್ವಾತಿ ಯಾವತ್ತೂ ಸತ್ತದ್ಲು.
ಅದೇ ಹೇಳಕ್ಕಿಲ್ವಾ, ಮೂರ್ನು ಬಿಟ್ಟರು ಊರಿಗೆ ದೊಡ್ಡವರು ಅಂತ. ಹಂಗೆ ಎಲ್ಲ ಬಿಟ್ಟುಟ್ಟಿದ್ದಕ್ಕೆ ಬಿಡು. ಮಾನ ಮುರ್ವಾದಿ ನಾಚಿಕೆ ಎಸ್ಕೆ ಏನೂ ಇಲ್ಲ ನಿನಗೆ.
ಸರಿ ಕಣಪ್ಪ ಆಯಿತು, ನನಗಾರ ನಾಚಿಕೆ ಎಸ್ಕೆ ಇಲ್ಲ, ನಿನಗೆ ಎಲ್ಲ ತಾನೇ. ಹೋಗು ಬಾಯಿ ಮುಚ್ಕೊಂಡು, ನಾನು ಕೂಡ ಸುದ್ದಿಗೆ ಬರ್ಬೇಡ ನೀನು.
ಏನ್ರಿ ಬ್ರೋ, ಅಲ್ಲ ಒಂದು ಒಳ್ಳೆ ಮೂಮೆಂಟ್ನ ನೀವು ಹಾಳು ಮಾಡ್ತಾ ಇದ್ದೀರಲ್ಲ.
ಈಗಾದ್ರೆ ನಾನು ಈಗ ಮಾಡಲಿ, ನಾನು ಈಗ ಒಪ್ಕೊಂಡು ಮದುವೆ ಆಗಲಿ ಹೇಳಿ? ನಾವಿಬ್ಬರು ಮುಂದೆ ಜೀವನದಲ್ಲಿ ಚೆನ್ನಾಗಿರ್ಬೇಕಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ನೋಡಿ, ನನಗೆ ಇವೆಲ್ಲ ಇಷ್ಟ ಆಗಿಲ್ಲ. ಮದುವೆ ಆದ್ಮೇಲೆ, ಡಿವೋರ್ಸ್ ಆದ್ಮೇಲೆ, ಮದುವೆ ಆದ್ಮೇಲೆ ಏನಾದ್ರು ಮಾಡ್ಕೊಳ್ಳಿ. ಅಲ್ಲಿಗಂಟ ನೀವು ಹಿಂಗೆಲ್ಲ ಹೊರಗಡೆ ಕರ್ಕೊಬರೋದು ನನಗೆ ಇಷ್ಟ ಆಗಿಲ್ಲ ನನಗೆ. ನೋಡಿ, ಅದನ್ನ ನಿಮ್ಮ ತಂದೆ ತಾಯಿ ಹೇಳಿ, ನಾನು ಕೇಳ್ತೀನಿ. ನೀವ್ಯಾರು ಹೇಳಕ್ಕೆ? ನೀವ್ಯಾರು ಹೇಳಕ್ಕೆ? ನಿಮ್ಮ ಮಾತು ನಾನೇನು ಕೇಳಲಿ? ಓಹೋ, ನಾನು ಯಾರ ತೋರಿಸಿ, ನಾನು ಯಾರು ಅಂತವ? ಹೌದಾ, ತೋರಿಸಿ. ಅದೇನು ತೋರಿಸ್ತೀರಾ? ತೋರಿಸ್ರಿ, ಅದೇನು ತೋರಿಸ್ತೀರಾ? ನಾನು ನೋಡ್ಬಿಡ್ತೀನಿ. ಸುಮ್ಮನೆ ಇದ್ರೆ ಏನು ಅತಿಯಾಗಿ ಆಡ್ತಾ ಇದ್ದೀರಲ್ಲ ನೀವು. ಹೋಗಿ ಬಾಯಿ ಮುಚ್ಕೊಂಡು. ಯಾರು ಯಾರು? ಅಲ್ಲ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ಕಪಲ್ಸ್ ಕೂತಿರ್ಬೇಕಾದ್ರೆ ನಿಮ್ಗೆ ಏನು ಕೆಲಸ? ಸೈಡ್ ಬನ್ನಿ, ಇಲ್ಲ ಎದ್ದೋಗಿ. ನೋಡಿ, ಇನ್ನು ಸ್ವಲ್ಪ ಹೊತ್ತು ಕತ್ತಿರ್ ತಳ್ಳಗಿಂತ ಮುಂಚೆ ಹೊಂಟೋಗ್ಬಿಟ್ರೆ ನಿಮಗೆ ಒಳ್ಳೇದು. ಇಲ್ಲಾಂದ್ರೆ ಬಂದು ಆ ಹೋಟೆಲ್ ಸಿಬ್ಬಂದಿಗಳು ಬಂದು ನಿಮ್ಮನ್ನ ಆಚೆಗೆ ಹಾಕ್ತಾರೆ. ಅವ್ನು ಯಾವನ್ ಬರ್ಲಿ ನೋಡ್ತೀನಿ, ಮುಟ್ಲಿ, ಕೈ ಕಾಲು ಎತ್ಬಿಡ್ತೀನಿ. ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ ನಿಮ್ದು. ಒಳ್ಳೆ ಕಿರಿಕಿರಿ ಕಿರಿಕ್ ಮಾಡ್ತೀರಲ್ರಿ ನೀವು. ಅಯ್ಯೋ ದೇವ್ರೇ, ಇವಾಗ ಏನು ಇವಾಗ ನೀವೇ ಹೋಗ್ತೀರಾ, ನಾವೇ ಹೋಗ್ಲೋ?
ನಾವೇನಕ್ಕೆ ಹೋಗೋದು, ಅವರೇ ಹೋಗ್ಲಿ ಬಿಡಿ.
ಥೂ.
ಭಾಳ ಹುರ್ಕೊಬಿಟ್ಟವ್ರೆ.
ಅದೇ ನಮಗೆ ಬೇಕಾಗಿರೋದಲ್ವಾ? ಅವ್ರು ಎಷ್ಟು ಕೋಪ ಮಾಡ್ಕೊಳ್ತಾರೆ, ಎಷ್ಟು ನಿಮ್ಮ ಮೇಲೆ ಜಲಸ್ ಇದೆಯೋ ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ನೋಡಿ, ಒಂದಲ್ಲ ಒಂದಿನ ಅವರೇ ಬಂದು ನಿನ್ನ ಮದುವೆಗೆ ಬಿಡೋದು ನಿಮ್ಮ ಕಾಲು ಬಿದ್ದು ಕೇಳ್ತಾರೆ. ಅದು ಸದ್ಯದಲ್ಲೇ ಇದೆ, ಓಕೆನಾ? ನೀವೇನು ತಲೆಗೆಡ್ಸ್ಕೋಬೇಡಿ.
ಅಯ್ಯೋ, ನಿಜವಾಗ್ಲೂ ಯಾವ ಜನ್ಮದಲ್ಲಿ ಅದು ಏನಾಗಿದ್ರು, ನನಗೆ ಎಷ್ಟು ಸಹಾಯ ಮಾಡ್ತಾಯಿದ್ರು, ನಾನು ನಿಜವಾಗ್ಲೂ ಮರೆಯಂಗಿಲ್ಲ.
ಅಂತ ದೊಡ್ಡ ದೊಡ್ಡ ಮಾತೆಲ್ಲ ಯಾಕ್ರಿ? ಸುಮ್ಮನಿರಿ, ಆ ಥರ ಎಲ್ಲ ಅನ್ಬೇಡಿ ನೀವು.
ಸರಿ ಆಯಿತು, ಹೊರಡತ ಈಗ.
ಓಕೆ ಓಕೆ, ಖಂಡಿತ ಹೊರಡೋಣ ಹೊರಡೋಣ. ನೀವೇನು ತಲೆಗೆಡ್ಸ್ಕೋಬೇಡಿ. ಅವರೇ ಬಂದು ನಿಮ್ಮನ್ನ ಒಪ್ಕೊಳ್ಳೋ ಥರ ನಾನು ಮಾಡ್ತೀನಿ, ಆಯ್ತಾ? ಅದ್ಮೇಲೆ ಭರವಸೆ ಇಡಿ, ದಯವಿಟ್ಟು ಬೇಜಾರು ತಿಳ್ಕೊಬೇಡಿ.
ದೇವರಣವೂ ಇಲ್ಲ ಬಿಡಿ. ಇಷ್ಟೊಂದು ಆಸೆಯಿಂದ ಇಷ್ಟು ಚೆನ್ನಾಗಿ ನೀವು ಇಷ್ಟು ಇದೆಲ್ಲ ಸಪೋರ್ಟ್ ಮಾಡ್ತಾಯಿದ್ರಿ, ನಾವು ಮರೆಯಂಗಿದ್ದದ? ಆ ಭಗವಂತನೇ ಬಂದಂಗೆ ನಮ್ಮ ಬಾಳಲ್ಲಿ ಬಂದು ನಮಗೊಂದು ಸಹಾಯ ಮಾಡ್ತಾಯಿದ್ರಿ. ನಿಜವಾಗ್ಲೂ ನಿಮ್ಮ ಋಣವು ಈ ಜನ್ಮದ ತೀರ್ಸೋಕ್ಕಾಗಿಲ್ಲ.
ಋಣದ ಮಾತು ಯಾಕೆ? ನೀವಿಬ್ಬರು ಗಂಡ ಹೆಂಡತಿ ಚೆನ್ನಾಗಿದ್ದರೆ ನಮ್ಗೆ ಅಷ್ಟೇ ಸಾಕು. ಅದರಲ್ಲಿ ನಾನು ತುಂಬ ಖುಷಿ ಪಡ್ತೀನಿ, ಸರಿನಾ?
Thanks. ನಿಜವಾಗ್ಲೂ ನಿಮ್ಮಂಥವ್ರನ್ನ ನಮ್ಮ ಜೊತೆಲಿ ಅವ್ರೇನಾದ್ರು ನಮ್ಮ ಖುಷಿ.
ಅಯ್ಯೋ, ಇಷ್ಟೊಂದು ದೊಡ್ಡ ದೊಡ್ಡ ಮಾತೆಲ್ಲ ಆಡಬೇಡಿಯಪ್ಪ ಪ್ಲೀಸ್. ನಿಜವಾಗ ನನಗೊಂಥರ ಮುಜುಗರ ಆಗುತ್ತೆ.
ಹ್ಞೂ, ಸರಿ ಆಯಿತು. ಮನೆಗೆ ಊಟಕ್ಕೆ ಹೋಗೋದು, ಇಲ್ಲೇನು ಊಟ ಬೇಡ, ಅತ್ತೆ ಅಡುಗೆ ಮಾಡಿರ್ತಾರೆ.
ಸರಿಯಪ್ಪ, ಆಯಿತು, ನಡೀರಿ ಹೊರಡೋಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.